Hello ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ಇವತ್ತಿನ ಟ್ರೆಂಡ್ ಅಲ್ಲಿ ವಿ ನೆಕ್ಗೆ ಪಟ್ಟಿ ಬಂದಿರುತ್ತೆ, ಅಂದ್ರೆ ಬೆಲ್ಟ್ ಬಂದಿರೋದು ತುಂಬಾನೇ ಟ್ರೆಂಡಿಂಗ್ ನಲ್ಲಿದೆ. ಈ ತರ ನಾವು ತುಂಬಾನೇ ಈಸಿಯಾಗಿ ಯಾವ ರೀತಿ ಹೊಲಿಬಹುದು ವಿತ್ ಥ್ರೆಡ್ ಪೈಪಿಂಗ್ ಅನ್ನೋದನ್ನ ನಾನು ಇವತ್ತು ಸಂಪೂರ್ಣವಾಗಿ ತೋರಿಸ್ತಾ ಇದ್ದೀನಿ. ಸೊ ತುಂಬಾನೇ ಈಸಿ ಮೆಥಡ್ ನಲ್ಲಿ ತೋರಿಸ್ತಾ ಇದ್ದೀನಿ. ಅಲ್ಲದೆ ನಿಮ್ಗೆ ಹೆವಿ ಬ್ರಾಡ್ ವಿ ಅಂದ್ರೆ ಬ್ರಾಡ್ ಅನ್ನೋದು ಬಂದೇ ಬರುತ್ತೆ, ಡೀಪ್ ಜಾಸ್ತಿ ಬರುತ್ತೆ. ಸೊ ಹಾಗೆ ನಾವು ಡೀಪ್ ನ ಕೂಡ ಜಾಸ್ತಿ ಮಾಡ್ಕೊಳ್ದೆ ಏನ್ ಟ್ರಿಕ್ ನ ನಾವು ಯೂಸ್ ಮಾಡ್ಬೋದು, ಹಾಗೆ ಥ್ರೆಡ್ ಪೈಪಿಂಗ್ ನ ತುಂಬಾನೇ ಈಸಿ ಮೆಥಡ್ ನಲ್ಲಿ ಯಾವ ರೀತಿ ನಾವು ಅಟ್ಯಾಚ್ ನ ಮಾಡ್ಬೋದು ಅನ್ನೋದ್ರ ಸಂಪೂರ್ಣ ಮಾಹಿತಿನ ಕೊಡ್ತಾ ಇದ್ದೀನಿ. ವಿಡಿಯೋ ನೋಡ್ಬೇಕಾದ್ರೆ ಎಲ್ಲೂ ಸ್ಕಿಪ್ ಮಾಡದೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋ ನೋಡಿ. ಈ ವಿಡಿಯೋ ನಿಮ್ಗೆಲ್ಲ ಖಂಡಿತ ಇಷ್ಟ ಆಗೇ ಆಗತ್ತೆ. ಇಷ್ಟ ಆಗೋದ್ರಿಂದ ಏನ್ ಮಾಡ್ಬೇಕು ಹೇಳಿ, ಲೈಕ್ ಮಾಡ್ಬೇಕು. ಅಲ್ಲದೆ ನಿಮ್ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿ ಒಂದು ವಿಡಿಯೋದು ನಿಮ್ಗೆ ನೋಟಿಫಿಕೇಶನ್ ಕೂಡ ಬರುತ್ತೆ. ಹಾಗೆ ನೀವೇ ಕೂಡ ಫಸ್ಟ್ ವ್ಯೂವರ್ ಕೂಡ ಆಗ್ಬೋದು. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾವಿವಾಗ ಫಸ್ಟಿಗೆ ಥ್ರೆಡ್ ಪೈಪಿಂಗ್ ನ ಮಾಡ್ಕೊಳ್ಳೋಣ. ಕ್ರಾಸ್ ಪೀಸ್ ನಲ್ಲಿ ಕಟ್ ಮಾಡ್ಕೋಬೇಕು. ಕ್ರಾಸ್ ಪೀಸ್ ಆಗಿ ನಾನು 1.75 ಇಂಚಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಇದನ್ನ ನಾನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂತೀನಿ. ಮತ್ತೆ ಥ್ರೆಡ್ ಪೈಪಿಂಗ್ ಅಲ್ಲಿ ನಾನು ಈ ಸರಿ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಇನ್ವಿಸಿಬಲ್ ಥ್ರೆಡ್ ಪೈಪಿಂಗ್ ನ ಮಾಡ್ತಾ ಇಲ್ಲ. ಯಾಕೆ ಅಂದ್ರೆ ನಾನು ಟ್ರಾನ್ಸ್ಪರೆಂಟ್ ಕ್ಲಾತ್ ನ ಮಾಡ್ತಾ ಇರೋದ್ರಿಂದ ಟ್ರಾನ್ಸ್ಪರೆಂಟ್ ಕ್ಲಾತ್ ಅಲ್ಲಿ ಇನ್ವಿಸಿಬಲ್ ಅಂತ ಮಾಡೋಕೆ ಅಂತ ಹೋದಾಗ ಇಲ್ಲ ಡಬಲ್ ಲೈನಿಂಗ್ ನ ನಾವು ಬಳಸಬೇಕಾಗತ್ತೆ, ಇಲ್ಲ ಅಂದ್ರೆ ನಮ್ಗೆ ಕಚ್ಚ ಕಾಣುತ್ತೆ. ಸೊ ಹಾಗಾಗಿ ನಾನು ಇನ್ವಿಸಿಬಲ್ ಪೈಪಿಂಗ್ ನ ನಾನು ಬಳಸ್ತಾ ಇಲ್ಲ. ನಾರ್ಮಲ್ ಆಗಿ ಥ್ರೆಡ್ ಪೈಪಿಂಗ್ ನ ನಾವು ಯಾವ ಯಾವ ರೀತಿ ಮಾಡ್ಬೋದು ಅನ್ನೋದು ನಿಮ್ಗೂ ಡೌಟ್ಸ್ ಇರತ್ತೆ. ಸೊ ಅದನ್ನ ಕೂಡ ನಾನು ತೋರಿಸ್ತಾ ಇದ್ದೀನಿ. ಇನ್ವಿಸಿಬಲ್ ಮಾಡ್ದೇನೆ ತುಂಬಾನೇ ಈಸಿ ಮೆಥಡ್ ನಲ್ಲಿ ನಾವು ಥ್ರೆಡ್ ಪೈಪಿಂಗ್ ನ ಯಾವ ರೀತಿ ಅಟ್ಯಾಚ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಥ್ರೆಡ್ ಪೈಪಿಂಗ್ ಮಾಡ್ಬೇಕಾದ್ರೇನೆ ಅಷ್ಟೇ ಎಡ್ಜ್ ಅಲ್ಲಿ ನೀಟಾಗಿ ಥ್ರೆಡ್ ಕೂತ್ಕೊಳ್ಳೋ ಹಾಗೆ ಕ್ಲೀನ್ ಆಗಿ ನಾವು ಫಸ್ಟ್ ರೆಡಿನ ಮಾಡ್ಕೋಬೇಕಾಗತ್ತೆ. ಸೊ ಹೀಗೆ ನಾವು ಥ್ರೆಡ್ ಪೈಪಿಂಗ್ ನ ಪೂರ್ತಿ ರೆಡಿ ಮಾಡ್ಕೊಂಡ್ ಆದ್ಮೇಲೆ ನೋಡಿ, ಇಲ್ಲಿ ನಾವು ಪೇಪರ್ ಕಟಿಂಗ್ ಜೊತೆ ಸೇರಿಸಿ ಕಟ್ ಮಾಡಿರೋದು. ನಾನು ನಿಮ್ಗೆ ಆಲ್ರೆಡಿ ಕಟಿಂಗ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಜಸ್ಟ್ ಲೈನಿಂಗ್ ನ ಮಾತ್ರ ನೆಕ್ ನ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಮೈನ್ ಫ್ಯಾಬ್ರಿಕ್ ನ ಕಟ್ ಮಾಡ್ತಾ ಇಲ್ಲ, ಜಸ್ಟ್ ಲೈನಿಂಗ್ ಮತ್ತೆ ಪೇಪರ್ ಸಮೇತ ಈಗ ಕಟ್ ಮಾಡ್ಕೋತಾ ಇದ್ದೀನಿ. ಮೈನ್ ಫ್ಯಾಬ್ರಿಕ್ ನ ತೆಗೆದ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ನೀವು ಓಪನ್ ಮಾಡ್ಕೋಬೇಕು. ಇದು ವೇಸ್ಟ್, ಸೊ ಇದನ್ನ ತೆಗ್ದು ಹಾಕೊಳ್ಳಿ. ಹಾಗೆ ಮೇನ್ ಫ್ಯಾಬ್ರಿಕ್ ನ ನೋಡಿ, ನಾನು ನೆಕ್ ಶೇಪ್ ಎಲ್ಲ ಕರೆಕ್ಟ್ ಆಗಿ ಕಟ್ ಮಾಡ್ತಾ ಇಲ್ಲ. ಜಸ್ಟ್ ಇದನ್ನ ಸೆಂಟರಿಗೆ ಹಾಕಿ ಗುಂಪಿನ ಹಾಕಿ ಲಾಕ್ ನ ಮಾಡಿ ಕಟ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಕಟಿಂಗ್ ಅಲ್ಲಿ ವೇರಿಯೇಷನ್ ಆಗುತ್ತೆ ಅಂತ. ಇದು ಟಿಶ್ಯೂ ಕ್ಲಾತ್ ಟೈಪ್ ಅಲ್ವಾ, ಸೊ ಟ್ರಾನ್ಸ್ಪರೆಂಟ್. ಸೊ ಈ ರೀತಿಯಾಗಿ ಕಟ್ ನ ಮಾಡ್ಕೋತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಬರುತ್ತೆ ನಿಮ್ಗೆ ನೆಕ್ ಅನ್ನೋದು. ನೆಕ್ ನ ನಾನು ಕಟ್ ಮಾಡಿಲ್ಲ. ಈಗ ನೀವು ಇಲ್ಲಿ ಹಿಡಿದು ನೋಡ್ಕೋಬೇಕು. ನೋಡ್ಕೊಂಡಾಗ ನೋಡಿ, ಇಲ್ಲಿ ನೆಕ್ ನ ಕಟ್ ಮಾಡಿಲ್ಲ. ನೀಟಾಗಿ ನೀವು ಈ ತರ ನಿಮ್ದು ಏನು ಲೈನಿಂಗ್ ಇರುತ್ತಲ್ಲ ಅದನ್ನ ಈ ರೀತಿಯಾಗಿ ಹಿಡಿದು ನೋಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಹಿಡ್ಕೊಂಡಾಗ ನಿಮ್ಗೆ ಇಲ್ಲಿ ನೆಕ್ ಬರತ್ತೆ. ಇಲ್ಲಿ ನಿಮ್ಗೆ ನೀಟಾಗಿ ಇಲ್ಲಿ ಒಂದು ಸ್ಟಿಚ್ ನ ಹಾಕಿ ಆಮೇಲೆ ನೀವು ನೆಕ್ ನ ಕಟ್ ಮಾಡ್ಕೊಳ್ಳಿ, ಅವಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಯಾಕಂದ್ರೆ ಈ ತರ ಟ್ರಾನ್ಸ್ಪರೆಂಟ್ ಕ್ಲಾತ್ ನೆಲ್ಲ ನೀವು ಹೇಗೆ ಅಂದ್ರೆ ಕಟ್ ಮಾಡಿದಾಗ ವೇರಿಯೇಷನ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ ರೀತಿಯಾಗಿ ಗುಂಪಿನ ಹಾಕಿ ಲಾಕ್ ನ ಮಾಡ್ಕೊಂಡಿದ್ದೀನಿ ನಾನು. ಈಗ ಇಲ್ಲಿ ಇದ್ರ ಮೇಲೆ ಸ್ಟಿಚ್ ನ ಹಾಕೊಳ್ಳೋಣ. ಈ ತರ ತುಂಬಾನೇ ಸೆನ್ಸಿಟಿವ್ ಕ್ಲಾತ್ಸ್ ಎಲ್ಲ ಇದ್ದಾಗ ಆಸ್ it is cut ಮಾಡೋದಕ್ಕಿಂತ ನೀವು ಈ ರೀತಿಯಾಗಿ ಸ್ಟಿಚ್ ನ ಮಾಡಿ ಕಟ್ ಮಾಡಿದ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ ಫ್ರೆಂಡ್ಸ್. ಅಲ್ಲದೆ ನಿಮ್ಗೆ ಇದ್ರ ಮೇಲೆ ನೀಟಾಗಿ ಮಾರ್ಕಿಂಗ್ ಕೂಡ ಕಾಣಲ್ಲ, ಮಾರ್ಕಿಂಗು ಇರಲ್ಲ. ಮತ್ತೆ ನೀವು ಏನೇ ನೀವು ಹರಡ್ಬಿಟ್ಟು ಕಟ್ ಮಾಡ್ತೀನಿ ಅಂತ ಅಂದ್ರೂ ಅಷ್ಟು ಪರ್ಫೆಕ್ಟ್ ಆಗಿ ಕಟ್ ಮಾಡೋದಕ್ಕೆ ಕಷ್ಟ ಆಗತ್ತೆ. ಯಾಕಂದ್ರೆ ಸ್ವಲ್ಪ ವೇರಿಯೇಷನ್ ಆದ್ರೂ ನಿಮ್ಗೆ ಶೇಪ್ಸ್ ಔಟ್ ಆಗೋ ಚಾನ್ಸಸ್ ಜಾಸ್ತಿ ಇರತ್ತೆ. ಸೊ ಆದ್ರಿಂದ ನೋಡಿ ಈ ರೀತಿಯಾಗಿ ನೀವು ಮಾಡ್ಕೋಬೇಕಾಗತ್ತೆ. ಈಗ ನಾನು ಲೈನಿಂಗ್ ನ ಮಾತ್ರ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಕರೆಕ್ಟ್ ಆಗಿ ಯಾವ ರೀತಿ ಶೇಪ್ ಇದೆ ಅದೇ ರೀತಿಯಾಗಿ ನೋಡಿ ಒಂದು ಗುಂಪಿನ ಹಾಕಿ ಲಾಕ್ ನ ಕೂಡ ಮಾಡ್ಕೊಂಡಿದ್ದೀನಿ. ಈಗ ಇದ್ರ ಮೇಲೆ ಸ್ಟಿಚ್ ನ ಹಾಕೋತಾ ಇದ್ದೀನಿ. ನಿಮ್ದು ಏನ್ ಬಾಡಿ ಇದೆ ಅಷ್ಟಕ್ಕೂ ಪೂರ್ತಿ ಸ್ಟಿಚ್ ನ ಹಾಕೊಳ್ಳಿ. ನೆಕ್ ನ ಕೂಡ ಅಷ್ಟೇ ಜಸ್ಟ್ ಲೈನಿಂಗ್ ಅಲ್ಲಿ ಮಾತ್ರ ಕಟ್ ಮಾಡ್ಕೊಂಡಿದೀವಿ. ಇಲ್ಲಿ ಯಾವುದೇ ರೀತಿಯಾದಂತಹ ಕಟಿಂಗ್ ಅನ್ನೋದನ್ನ ಮೇನ್ ಫ್ಯಾಬ್ರಿಕ್ ಅಲ್ಲಿ ಮಾಡಿಲ್ಲ. ನೋಡ್ತಾ ಇರ್ಬೋದು, ನಿಮ್ಗೆ ಕಾಣಿಸ್ತಾ ಇದೆ ಅಲ್ವಾ ಶೇಪ್ಸ್ ಎಲ್ಲ ಯಾವ ರೀತಿ ಬಂದಿದೆ ಅಂತ. ಸ್ವಲ್ಪ ಏನಾದ್ರು ರಿಂಕಲ್ ಏನಾದ್ರು ಬರ್ತಾ ಇದೆ ಅಂತ ಅಂದ್ರೆ ಆದಷ್ಟು ಗುಂಪಿನ ಹಾಕ್ಬೇಕಾದ್ರೆ ಸ್ವಲ್ಪ ಕರೆಕ್ಟಾಗಿ ಹಾಕಿಲ್ಲ ಅಂದ್ರೆ ರಿಂಕಲ್ ಬರ್ತಾ ಇದ್ರೆ ನೋಡಿ ಈ ರೀತಿ ತೆಗೆದ್ಬಿಟ್ಟು ಸ್ಟಿಚ್ ಹಾಕೊಳ್ಳಿ. ಯಾಕಂದ್ರೆ ಸ್ಟಿಚ್ ಮಾಡೋದು ಓಪನ್ ಮಾಡೋದೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಅಂದ್ರೆ ಈ ತರ ಕ್ಲಾತ್ ಎಲ್ಲ ನೀವು ಓಪನ್ ಎಲ್ಲ ಮಾಡಿದಾಗ ಸ್ವಲ್ಪ ಡ್ಯಾಮೇಜ್ ಆಗೋ ಸಾಧ್ಯತೆ ಕೂಡ ಇರತ್ತೆ. ಸೊ ಹಾಗಾಗಿ ನೋಡಿ ಈ ರೀತಿಯಾಗಿ ಪೂರ್ತಿ ಎಲ್ಲೂ ರಿಂಕಲ್ ಬರ್ದೇ ಇರೋ ತರ ಈ ರೀತಿಯಾಗಿ ನೀವು ನೀಟಾಗಿ ಸ್ಟಿಚ್ ನ ಹಾಕೊಳ್ಳಿ. ಪೂರ್ತಿ ನಾವು ಏನು ನೆಕ್ ಎಲ್ಲ ಕಟ್ ಮಾಡ್ಕೊಂಡಿದೀವಲ್ಲ ಅದಕ್ಕೆಲ್ಲ ನೀಟಾಗಿ ಕಟ್ ಮಾಡಿ ಆದ್ಮೇಲೆ ಸ್ಟಿಚ್ ಮಾಡಿ ಆದ್ಮೇಲೆ ನೋಡಿ ಎಕ್ಸಸ್ ಕ್ಲಾತ್ನೆಲ್ಲ ನೀಟಾಗಿ ಟ್ರಿಮ್ ಮಾಡಿ. ಇಲ್ಲೆಲ್ಲೂ ನಿಮ್ಗೆ ಎಕ್ಸಸ್ ಕ್ಲಾತ್ ಇರೋದು ಬೇಡ. ನಿಮ್ದು ಏನು ಲೈನಿಂಗ್ ಕಟ್ ಮಾಡ್ಕೊಂಡಿರ್ತೀರಾ ಆಸ್ it is cloth ಇದ್ರೆ ಸಾಕಾಗತ್ತೆ. ಎಕ್ಸ್ಟ್ರಾ ಏನೇನಿದೆ ಎಲ್ಲಾನು ನೀಟಾಗಿ ನೀವು ಕಟ್ ಮಾಡಿ ತೆಗೆದ್ಬಿಡಿ. ಶೇಪ್ಸ್ ನೋಡಿ ಅವಾಗ ನಿಮ್ಗೆ ನೀಟಾಗಿ ಬರುತ್ತೆ, ಹಾಗೆ ಪರ್ಫೆಕ್ಟ್ ಆಗಿ ಕೂಡ ಕೂತ್ಕೊಳ್ಳುತ್ತೆ. ನೋಡಿ ಈ ರೀತಿಯಾಗಿ ನೀವು ಕಟ್ ಮಾಡಿ ತೆಗೆದಾಗ ತುಂಬಾನೇ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ ಫ್ರೆಂಡ್ಸ್. ಇದು ನೋಡಿ ಈ ರೀತಿಯಾಗಿ ನೀವು ಕ್ಲೀನ್ ಆಗಿ ಎಲ್ಲ ಏನ್ ಎಕ್ಸಸ್ ಕ್ಲಾತ್ ಇದೆ ಎಲ್ಲಾನು ತೆಗೆದು ಈ ರೀತಿಯಾಗಿ ನೀವು ರೆಡಿ ಮಾಡ್ಕೊಂಡಾದ್ಮೇಲೆ ಗುಂಪಿನ ಏನಾರು ಹಾಕಿದ್ರೆ ಅದನ್ನ ಕೂಡ ನೀಟಾಗಿ ತಕ್ಕೊಳ್ಳಿ. ಹಾಗೇನೆ ನೋಡಿ ನಾನೀಗ ಪ್ರಿನ್ಸಸ್ ಕಟ್ ಪೀಸ್ನ ಕೂಡ ನೋಡಿ ಈ ರೀತಿಯಾಗಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸ್ಟಿಚ್ ಹಾಕಿ ಲೈನಿಂಗ್ಗೆ ಮತ್ತೆ ಮೇನ್ ಫ್ಯಾಬ್ರಿಕ್ ಎರಡಕ್ಕೂ ಸ್ಟಿಚ್ ಹಾಕಿ ಎಕ್ಸಸ್ ಇರೋ ಕ್ಲಾತ್ನೆಲ್ಲ ಟ್ರಿಮ್ ಮಾಡಿ ಈ ರೀತಿಯಾಗಿ ರೆಡಿನ ಮಾಡ್ಕೊಂಡಿದ್ದೀನಿ. ನೋಡಿ ಈ ರೀತಿಯಾಗಿ ಎರಡೂ ಪೀಸ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೇನೆ ಈಗ ನಾವು ನೆಕ್ಕಿಗೆ ಥ್ರೆಡ್ ಪೈಪಿಂಗ್ನ ಅಟ್ಯಾಚ್ ಮಾಡಬೇಕು. ನೆಕ್ಕಿಗೆ ನಾನು ಯಾವ ರೀತಿ ಅಟ್ಯಾಚ್ ಮಾಡ್ತಾ ಇದ್ದೀನಿ ನೋಡಿ, ನಾನು ಇನ್ವಿಸಿಬಲ್ ತರ ಮಾಡ್ತಾ ಇಲ್ಲ. ಸೊ ಇಲ್ಲಿ ನಾವು ಥ್ರೆಡ್ ಪೈಪಿಂಗ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನಾನು ಇಲ್ಲಿ ಒಂದು ಸ್ಟಿಚ್ ಹಾಕಿದ್ದೀನಲ್ಲ, ಅದ್ರ ಪಕ್ಕಕ್ಕೆ ಹಿಡಿದು ನೀವು ಸ್ಟಿಚ್ನ ಹಾಕೋಬೇಕು. ಪಕ್ಕಕ್ಕೆ ಹಿಡಿದು ಸ್ಟಿಚ್ ಹಾಕಿದಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ತೀರಾ ತುದಿಗೆ ಹಾಕಬೇಡಿ. ಹಾಗೆ ನೀವು ಒಂದು ಸ್ಟಿಚ್ ಹಾಕಿದಿರಲ್ಲ ಅದ್ರ ಪಕ್ಕಕ್ಕೆ ಹಾಕೊಳ್ಳಿ, ಅವಾಗ ನಿಮ್ಗೆ ಫಿನಿಶಿಂಗ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಲುಕಿಂಗ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಬರುತ್ತೆ. ನಾನು ನಿಮ್ಗೆ ಕ್ರಾಸ್ ಪೀಸ್ನ ನೀವು ಕಟ್ ಮಾಡ್ಬೇಕಾದ್ರೆ ಹೇಳ್ದೆ 1.75 ಇಂಚಿಗೆ ಕಟ್ ಮಾಡ್ಕೊಳ್ಳಿ ಅಂತ. ಯಾಕೆ 1.75 ಇಂಚು ಅಂದ್ರೆ ನನಗೆ ಇಲ್ಲಿ ಕಚ್ಚಾ ಜಾಸ್ತಿ ಬೇಕು, ಯಾಕೆ ಅಂದ್ರೆ ಅದನ್ನ ಫೋಲ್ಡ್ ಮಾಡಿ ಹೆಮ್ಮಿಂಗ್ ಮಾಡ್ಕೊತೀನಿ, ಅವಾಗ ನಿಮಗೆ ಫಿನಿಶಿಂಗ್ ಆಗತ್ತೆ ಕ್ರಾಸ್ ಪೀಸ್ ಅನ್ನೋದು. ಯಾಕಂದ್ರೆ ಇನ್ವಿಸಿಬಲ್ ಪೈಪಿಂಗ್ ಮಾಡಲ್ಲ ಅಂತ ನಾನು ನಿಮಗೆ ಸ್ಟಾರ್ಟಿಂಗ್ನಲ್ಲೇ ಹೇಳಿದೆ. ಇನ್ವಿಸಿಬಲ್ ಪೈಪಿಂಗ್ ಮಾಡಲ್ಲ ಅಂದಾಗ ನಿಮಗೆ ಕಚ್ಚಾ ಇರುತ್ತಲ್ವಾ, ಸೊ ಕಚ್ಚಾ ಇದ್ದಾಗ ನಿಮಗೆ ಅಷ್ಟು ನೀಟಾಗಿ ಬರಲ್ಲ. ಸೊ ಅದಕ್ಕೋಸ್ಕರ ನೀಟಾಗಿ ನೀವು ಮಾಡ್ಕೋಬೇಕು ಅಂತ ಅಂದಾಗ ನೀವು 1.75 ಇಂಚಿಗೆ ಈ ರೀತಿಯಾಗಿ ನೀವು ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಸ್ಟಿಚ್ ಮಾಡಾದ್ಮೇಲೆ ನೋಡಿ ಹೀಗೆ ಉಲ್ಟಾ ಮಾಡಿದ್ರೆ ನಿಮಗೆ ಥ್ರೆಡ್ ಪೈಪಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಇದನ್ನ ಹೀಗೆ ಫೋಲ್ಡ್ ಮಾಡಿ ಇಲ್ಲಿ ಹೆಮ್ಮಿಂಗ್ ಮಾಡ್ಕೊಂಡ್ರೆ ನಿಮ್ಗೆ ಆಗತ್ತೆ. ಸೊ ಅದಕ್ಕೋಸ್ಕರ ಕಚ್ಚಾ ಜಾಸ್ತಿ ಬೇಕು ಹೇಳಿದೆ. ಈಗ ನೋಡಿ ನಾನು ಈ ರೀತಿಯಾಗಿ ಫೋಲ್ಡ್ನ ಮಾಡ್ಕೊಂಡು ಇಲ್ಲಿ ಈ ರೀತಿಯಾಗಿ ಸ್ಟಿಚ್ನ ಹಾಕೋತಾ ಇದ್ದೀನಿ. ನಿಮಗೆ ಥ್ರೆಡ್ ಪೈಪಿಂಗ್ ತುಂಬಾನೇ ಫಿನಿಶಿಂಗ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಈ ರೀತಿ ಕೂಡ ನೀವು ಥ್ರೆಡ್ ಪೈಪಿಂಗ್ನ ಅಟ್ಯಾಚ್ ಮಾಡ್ಬೋದು, ಇನ್ವಿಸಿಬಲ್ ತರಾನು ಮಾಡ್ಬೋದು, ಹೀಗೆ ಕೂಡ ಮಾಡ್ಬೋದು. ಹೇಳದ್ನಲ್ಲ, ಟ್ರಾನ್ಸ್ಪರೆಂಟ್ ಕ್ಲಾತ್ ಆದ್ರಿಂದ ನಾವು ಇನ್ವಿಸಿಬಲ್ ಮಾಡ್ತೀವಿ ಅಂದ್ರು ಕಚ್ಚಾ ಎಲ್ಲ ಸ್ವಲ್ಪ ಕಾಣತ್ತೆ ಮೇಲ್ಗಡೆ. ಸೊ ಅದಕ್ಕೋಸ್ಕರ ನಾನು ಇದಕ್ಕೆ ಇನ್ವಿಸಿಬಲ್ ಪೈಪಿಂಗ್ನ ಮಾಡ್ತಾ ಇಲ್ಲ. ಈ ರೀತಿ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ, ಮತ್ತೆ ಕಚ್ಚಾ ಕೂಡ ಕಾಣಲ್ಲ. ಆಮೇಲೆ ಜಸ್ಟ್ ಹೆಮ್ ಮಾಡ್ಕೊಂಡ್ರೆ ಆಗತ್ತೆ ಅಂತ ಈ ರೀತಿಯಾಗಿ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಅಟ್ಯಾಚ್ ಮಾಡಿರೋದನ್ನ ಜಸ್ಟ್ ಹೀಗೆ ಉಲ್ಟಾ ಮಾಡಿ ಇಲ್ಲಿಗೆ ಒಂದು ಸ್ಟಿಚ್ನ ಹಾಕೊಂಡ್ರೆ ನಿಮ್ಗೆ ನೀಟಾಗಿ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಹಾಗೆ ಹೇಳಿದ್ನಲ್ಲ ಫಿನಿಶಿಂಗು ಎರಡನೇ ಪೀಸಿಗೆ ಕೂಡ ನಮ್ದು ನೆಕ್ ಹತ್ರ ನಾವು ಥ್ರೆಡ್ ಪೈಪಿಂಗ್ನ ಕೊಡ್ತಾ ಇದ್ದೀನಿ. ಆಕ್ಚುಲಿ ಕಫ್ ಹತ್ರನೂ ಕೊಡೋಣ ಅನ್ಕೊಂಡೆ, ಅವ್ರು ಬೇಡ ಹೇಳಿದ್ರು. ಕಫ್ ಹತ್ರನೂ ಕೊಟ್ಟಿರೋ ತುಂಬಾನೇ ಲುಕಿಂಗ್ ತುಂಬಾ ಚೆನ್ನಾಗಿ ಬರ್ತಾ ಇತ್ತು. ಬಟ್ ಕೆಲವೊಂದ್ಸರಿ ಏನು ಮಾಡೋಕ್ಕಾಗಲ್ಲ, ಚೆನ್ನಾಗಿರುತ್ತೆ ಹೇಳಿದ್ರು ಅವ್ರು ಪ್ರಿಫರ್ ಮಾಡ್ಬೇಕಲ್ವಾ ಕಸ್ಟಮರ್ ಅನ್ನೋರು ಹೇಗೆ ಪ್ರಿಫರ್ ಮಾಡ್ತಾರೆ, ನಾವು ಅದೇ ರೀತಿಯಾಗಿ ಸ್ಟಿಚ್ ಮಾಡಿಕೊಟ್ರೆ ಅವ್ರಿಗೂ ಕೂಡ ಖುಷಿ ಆಗತ್ತೆ. ಹಾಗೆ ಅವ್ರು ಹೇಗೆ ಇಷ್ಟಪಡ್ತಾರೆ ನಾವು ಅದೇ ರೀತಿಯಾಗಿ ನಾವು ಹೇಳ್ಬೋದು, ಈ ರೀತಿ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ. ಬಟ್ ಅವ್ರು ಅಕ್ಸೆಪ್ಟಬಲ್ ಮಾಡಿಲ್ಲ ಅಂತ ಅಂದಾಗ ಅವ್ರು ಹೇಗೆ ಪ್ರಿಫರ್ ಮಾಡ್ತಾರೆ ಅದೇ ರೀತಿಯಾಗಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಇದು ಸ್ವಲ್ಪ ವೈಟ್ ಪ್ಲೈನ್ ತರ ಆಗುತ್ತಲ್ಲ, ಸ್ವಲ್ಪ ಥ್ರೆಡ್ ಪೈಪಿಂಗ್ ಕೊಟ್ರೆ ಚೆನ್ನಾಗಿ ಬರುತ್ತೆ. ನೋಡಿ ನೆಕ್ ಫಿನಿಶಿಂಗ್ ಯಾವ ರೀತಿ ಬಂದಿದೆ ಅಂತ. ಈಗೆಲ್ಲ ಸ್ವಲ್ಪ ಇದೇ ತರಾನೇ ತುಂಬಾನೇ ಟ್ರೆಂಡಿಂಗ್ ನಲ್ಲಿದೆ. ಸೊ ಈ ರೀತಿಯಾಗಿ ನಾವು ನೆಕ್ ಫಿನಿಶಿಂಗ್ ಮಾಡಿ ಆದ್ಮೇಲೆ ನೋಡಿ ನೀಟಾಗಿ ಇದನ್ನ ಕಫ್ ಏನ್ ನಾವು ರೆಡಿ ಮಾಡ್ಕೊಂಡಿದೀವಲ್ಲ ಪ್ರಿನ್ಸಸ್ ಕಟ್ಟು, ಇದನ್ನ ಅಟ್ಯಾಚ್ ಮಾಡಿದಾಗ್ಲೂ ಅಷ್ಟೇ ನೀಟಾಗಿ ಅಟ್ಯಾಚ್ ಮಾಡಿದ್ರೆ ತುಂಬಾನೇ ಪರ್ಫೆಕ್ಟಬಲ್ ಆಗಿ ಕೂತ್ಕೊಳ್ಳುತ್ತೆ. ಅಲ್ಲದೆ ವಿ ನೆಕ್ ಅಂತ ಅಂದಾಗ ಆಲ್ಮೋಸ್ಟ್ ಡೀಪ್ ಇರತ್ತೆ. ಸೊ ಅದನ್ನ ಅವ್ರು ಹೇಗೆ ಪ್ರಿಫರ್ ಮಾಡ್ತಾರೆ ಆ ರೀತಿಯಾಗಿ ಮಾಡ್ಬೋದು. ಈಗ ನೋಡಿ ಇಲ್ಲಿ ಪ್ರಿನ್ಸಸ್ ಕಟ್ದು ಹೀಗೆ ನಾವು ಅಟ್ಯಾಚ್ನ ಮಾಡಬೇಕು. ಅಟ್ಯಾಚ್ ಮಾಡಬೇಕಾದ್ರೂ ಅಷ್ಟೇ ಎಕ್ಸೆಸ್ ಎಲ್ಲ ಬೇಡ, ನಾವು ಏನು ಕಚ್ಚಾ ನಾವು ಬಿಟ್ಕೊಂಡಿರ್ತೀವಲ್ಲ ಅದ್ರ ಪಕ್ಕಕ್ಕೆ ನೀವು ಸ್ಟಿಚ್ ಹಾಕೊಳ್ಳಿ, ತುಂಬಾನೇ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಹಾಗೆ ತುಂಬಾ ಫಿನಿಶಿಂಗು ಅಷ್ಟೇ ತುಂಬಾನೇ ಚೆನ್ನಾಗಿ ಬರುತ್ತೆ. ಸೊ ಈಗ ನಾನು ಸ್ಟಿಚ್ನ ಹಾಕ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನೀವು ಸ್ಟಿಚ್ ಹಾಕಿ, ಸ್ಟಿಚ್ ಹಾಕ್ಬೇಕಾದ್ರೂ ಅಷ್ಟೇ ಒಂದು ನಾವು ಏನಂದ್ರೆ ಮಾರ್ಜಿನ್ ಲೈನ್ ಅರ್ಧ ಇಂಚ್ ಬಿಟ್ಕೊಂಡಿರ್ತೀವಲ್ವಾ, ಈಗ 2 ಇಂಚ್ ನಾವು ಮಾರ್ಜಿನ್ ಲೈನ್ ಅಂದ್ರೆ ಅದಕ್ಕೆ ಅರ್ಧ ಇಂಚ್ ಸೇರ್ಸಿರ್ತೀವಲ್ಲ, ಆ ಅರ್ಧ ಇಂಚು ಇಲ್ಲಿ ರೆಡ್ಯೂಸ್ ಆಗತ್ತೆ.
ಏನೇ ನಾವು ಮಾರ್ಜಿನ್ ಲೈನ್ 2 ಇಂಚ್ ಬಿಟ್ಟು ಒಂದು ಅರ್ಧ ಇಂಚನ್ನ ನಾವು ತಗೊಂಡಿರ್ತೀವಲ್ಲ, ಆ ಅರ್ಧ ಇಂಚನ್ನ ನಾವು ನೀಟಾಗಿ ರೆಡ್ಯೂಸ್ ಮಾಡ್ಕೋಬೇಕು ಇಲ್ಲಿ. ಅವಾಗ ನಿಮಗೆ ತುಂಬಾನೇ ಪರ್ಫೆಕ್ಟ್ ಆಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಪೂರ್ತಿ ರೆಡಿ ಆದ್ಮೇಲೆ ಯಾವ ತರ ಬಂದಿದೆ ಅಂತ ನೋಡಿ. ಈ ರೀತಿಯಾಗಿ ಇದಕ್ಕೆಲ್ಲ ಎರಡೆರಡು ಸ್ಟಿಚ್ ಹಾಕೊಳ್ಳಿ ಕಫಿಗೆ, ಅವಾಗ ನಿಮಗೆ ತುಂಬಾನೇ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ನೋಡ್ತಾ ಇದ್ದೀರಲ್ಲ ಕಫ್ ಯಾವ ರೀತಿ ಕೂತ್ಕೊಂಡಿದೆ ಅಂತ. ಈ ರೀತಿಯಾಗಿ ಎರಡೆರಡು ಸ್ಟಿಚ್ ಹಾಕೊಳ್ಳಿ. ಈಗ ಇಲ್ಲಿಗೆ ಒಂದು ಸ್ಟಿಚ್ನ ಹಾಕೋಬೇಕು, ಯಾಕಂದ್ರೆ ಎರಡೂನು ಜಾಯಿನ್ ಮಾಡಿ, ಯಾಕಂದ್ರೆ ಇಲ್ಲಿ ನಾವು ಪಟ್ಟಿ ಸೇರಿಸ್ಬೇಕಲ್ವಾ. ಸೊ ಅದಕ್ಕೋಸ್ಕರ ನೋಡಿ ಇಲ್ಲಿ ಇದು ಎರಡೂನು ಹೀಗೆ ಸೇರಿಸಿ ಇಲ್ಲಿಗೆ ಒಂದು ಸ್ಟಿಚ್ನ ಹಾಕೊಳ್ಳಿ. ನೀಟಾಗಿ ರಫ್ ಹೊಡೆದು ಹಾಕೊಳ್ಳಿ, ಇದು ಓಪನ್ ಅಪ್ ಆಗಬಾರ್ದು. ನೀಟಾಗಿ ಕುತ್ಕೊಂಡ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಎರಡೂನು ಸೇರಿಸಿ ಈ ರೀತಿಯಾಗಿ ನೀಟಾಗಿ ಇಲ್ಲಿ ಒಂದು ಸ್ಟಿಚ್ ಹಾಕೊಂಡಿದ್ದೀನಿ. ಈಗ ಇಲ್ಲಿ ಪಟ್ಟಿ ತಗೊಂಡಿದ್ದೀನಿ. ಪಟ್ಟಿ ನಾನು ಲೈನಿಂಗ್ ಎರಡು ಕಟ್ ಮಾಡ್ಕೊಂಡಿರೋದು ಯಾತಕ್ಕೆ ಅಂದ್ರೆ ಫಿನಿಶಿಂಗ್ ಚೆನ್ನಾಗಿ ಬರಬೇಕು ಅಂತ. ಇದು ಆಪ್ಷನಲ್ಲು, ಇದು ಬೇಕಾದ್ರೆ ಯೂಸ್ ಮಾಡ್ಬೋದು, ಇಲ್ಲ ಅಂದ್ರೆ ಇಲ್ಲ. ಅಂದ್ರೆ ನಾನು ಫಿನಿಶಿಂಗ್ ಚೆನ್ನಾಗಿ ಬರ್ಲಿ ಅಂತ ನೋಡಿ ಈ ರೀತಿಯಾಗಿ ರಾಂಗ್ ಸೈಡಿಗೆ ಹಿಡಿದು ಆದಷ್ಟು ಸೆಂಟರಲ್ಲೇ ಹಿಡ್ದು ಹಾಕಿ ಇದನ್ನ, ಯಾಕಂದ್ರೆ ಆ ಕಡೆಯಿಂದ ಹಾಕ್ದಾಗ ಬಂದಾಗ ಈ ಶೇಪ್ಸ್ ಅನ್ನೋದು ಬರಲ್ಲ. ಸೊ ಆದಷ್ಟು ಸೆಂಟರಲ್ಲಿ ಹಿಡ್ಕೊಂಡು ನೋಡಿ ಈ ರೀತಿಯಾಗಿ ನಾವು ಬೆಲ್ಟ್ ಅಟ್ಯಾಚ್ ಮಾಡ್ತೀವಲ್ಲ ಆ ರೀತಿಯಾಗಿ ಅಟ್ಯಾಚ್ ಮಾಡಬೇಕು. ಮತ್ತೆ ಕಚ್ಚ ನೋಡಿ ಈ ರೀತಿಯಾಗಿ ಬರ್ಬೇಕಾಗತ್ತೆ ಕಚ್ಚ ಅನ್ನೋದು. ಹಾಗೆ ಇಲ್ಲಿ ಪ್ರಿನ್ಸಸ್ ಕಡ್ದಿದೆಯಲ್ಲ ಅದನ್ನು ಅಷ್ಟೇ ಒಂದ್ ಸೈಡಿಗೆ ಕ್ಲೀನಾಗಿ ಟರ್ನ್ ಮಾಡ್ಕೊಳ್ಳಿ. ಕಚ್ಚ ಇದೆಯಲ್ಲ ಇಲ್ಲಿ, ಅದನ್ನು ಅಷ್ಟೇ ಒಂದ್ ಸೈಡಿಗೆ ಕ್ಲೀನಾಗಿ ಟರ್ನ್ ಮಾಡಿ ಇಲ್ಲಿ ನೀವು ಸ್ಟಿಚ್ನ ಹಾಕಿ. ಇದು ಅಷ್ಟೇ ಒಂದು ಕಾಲ್ ಇಂಚಷ್ಟು ತಗೊಳುತ್ತೆ, ಕಾಲ್ ಇಂಚಷ್ಟು ತಗೊಳ್ಳಿ, ಯಾಕಂದ್ರೆ ತೀರಾ ತುದಿಗೆ ಹಾಕಿದ್ರೆ ಇದು ಫಿನಿಶಿಂಗ್ ಚೆನ್ನಾಗಿ ಬರಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಒಂದ್ ಕಾಲ್ ಇಂಚ್ ಮಾರ್ಜಿನ್ ನ ತಗೊಂಡು ಈ ರೀತಿಯಾಗಿ ನೀವು ಸ್ಟಿಚ್ನ ಹಾಕೊಳ್ಳಿ. ಈಗ ಈ ಕಡೆಯಿಂದನೂ ಸ್ಟಿಚ್ನ ಹಾಕೊಂತ ಬಂದ್ರೆ ನಿಮ್ಗೆ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಯಾಕಂದ್ರೆ ಸೆಂಟರ್ ಟು ಸೆಂಟರ್ ಹಾಕಿದಾಗಲೇ ಇದು ಲುಕಿಂಗ್ ಚೆನ್ನಾಗಿ ಬರೋದು. ಹಾಗೆ ಇದು ಪಟ್ಟಿನೂ ಅಷ್ಟೇ, ಇಲ್ಲಿ ಶೇಪ್ಸ್ ನೀಟಾಗಿ ಬರಬೇಕು ಅಂತ ಅಂದಾಗ ನೋಡಿ ಈ ರೀತಿಯಾಗಿ ಸೆಂಟರ್ ಟು ಸೆಂಟರ್ ಅಲ್ಲಿ ಈ ರೀತಿಯಾಗಿ ತಗೊಂಡು ಇಲ್ಲಿ ನೀವು ಸ್ಟಿಚ್ನ ಹಾಕಿ ಎರಡೆರಡು ಸ್ಟಿಚ್ ಹಾಕಿದಾಗ ನಿಮ್ಗೆ ನೀಟಾಗಿ ಕೂತ್ಕೊಳ್ಳುತ್ತೆ ಇದು ಶೇಪ್ ಅನ್ನೋದು. ನೋಡಿ ಈ ರೀತಿಯಾಗಿ ಕೂತ್ಕೋಬೇಕು. ಇಲ್ಲಿ ಪಟ್ಟಿ ಬರುತ್ತಲ್ಲ ಅದಕ್ಕೆ ಶೇಪು ಈ ರೀತಿಯಾಗಿ ಇಲ್ಲಿ ಕೂರಿಸ್ಕೊಂಡು ಮತ್ತೆ ಈ ಕಡೆ ಸೈಡಿಂದ ನೋಡಿ ಈ ರೀತಿಯಾಗಿ ಇದು ಲೈನಿಂಗ್ ನ ನಾನು ತಗೊಂಡಿದ್ದೀನಿ. ಮೇನ್ ಫ್ಯಾಬ್ರಿಕ್ ಒಂದೇ ಪೀಸ್ ನ ತಗೊಂಡಿದ್ದೀನಿ, ಲೈನಿಂಗ್ ಎರಡು ಪೀಸ್ ತಗೊಂಡಿದ್ದೀನಿ. ಈಗ ನಾನು ಮಾಡ್ತಾ ಇರೋದು ಆಪ್ಷನಲ್ ತರ, ಯಾಕಂತಂದ್ರೆ ಫಿನಿಶಿಂಗ್ ಬ್ಯಾಕ್ ಅಲ್ಲಿ ಈ ರೀತಿ ಫಿನಿಶಿಂಗ್ ಬೇಕು ಅಂದ್ರೆ ಇನ್ನ ತಗೋಬಹುದು, ಇಲ್ಲ ನಂಗೆ ಫಿನಿಶಿಂಗ್ ಏನು ಬೇಡ, ನಾನು ಫ್ರಂಟ್ ಅಲ್ಲಿ ಮಾತ್ರ ಬೆಲ್ಟ್ ನ ಕೂರಿಸ್ತೀನಿ ಅಂತ ಅಂದ್ರೆ ಅದನ್ನ ಬೇಕಾದ್ರೂ ಮಾಡ್ಬೋದು. ಬಟ್ ಫಿನಿಶಿಂಗ್ ಅನ್ನೋದಿತ್ತು ಅಂದ್ರೆ ನೀಟಾಗಿರತ್ತಲ್ಲ ಅನ್ನೋದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ. ನೋಡಿ ಹೀಗೆ ನಾನು ಅಟ್ಯಾಚ್ ಮಾಡಿದ್ದೀನಿ. ಅಟ್ಯಾಚ್ ಮಾಡಾದ್ಮೇಲೆ ನೋಡಿ ಇಲ್ಲಿ ಕಚ್ಚಾ ಇದೆಯಲ್ಲ, ಇದನ್ನೆಲ್ಲ ನೀಟಾಗಿ ಈ ರೀತಿಯಾಗಿ ಥ್ರೆಡ್ಸ್ ಏನಾದ್ರು ಇದ್ರೆ ನೀಟಾಗಿ ಟ್ರಿಮ್ ಮಾಡಿಬಿಟ್ಟು ನೀಟಾಗಿ ಈ ತರ ಡೌನ್ವರ್ಡ್ಸಿಗೆ ಈ ತರ ನಾವು ರೆಡಿ ಮಾಡ್ಕೋಬೇಕು. ಈಗ ರೆಡಿ ಮಾಡಾದ್ಮೇಲೆ ಈಗ ನಾವು ಫ್ರಂಟ್ ಪಟ್ಟಿ ರೆಡಿ ಮಾಡಬೇಕು. ಇದಕ್ಕೆ ನಾನು ಮೇನ್ ಫ್ಯಾಬ್ರಿಕ್ ಹೇಳದ್ನಲ್ಲ, ಒಂದು ಲೇಯರ್ ತಗೊಂಡಿದ್ದೀನಿ. ಟಿಶ್ಯೂ ಕ್ಲಾತ್ ಅದರಿಂದ ಕಟ್ ಮಾಡ್ಕೊಂಡಿಲ್ಲ. ನೋಡಿ ಈ ರೀತಿಯಾಗಿ ಲೈನಿಂಗ್ ನ ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಸೆಂಟರ್ಗೆ ಒಂದು ಗುಂಪಿನೆಲ್ಲ ಹಾಕಿ ನೀಟಾಗಿ ಲಾಕ್ ನ ಮಾಡ್ಕೊಂಡು ನಾವು ಪಟ್ಟಿನ ರೆಡಿ ಮಾಡ್ಕೊಳ್ಳೋಣ. ಯಾಕಂದ್ರೆ ಮೇನ್ ಫ್ಯಾಬ್ರಿಕ್ ಕಟ್ ಮಾಡಿಲ್ಲ ಅಲ್ವಾ, ಸೊ ಹಾಗಾಗಿ ಈಗ ಕಟ್ ಮಾಡಿದ್ರು ಶೇಪ್ಸ್ ಚೆನ್ನಾಗಿ ಬರಲ್ಲ. ಸೊ ಹಾಗಾಗಿ ನಾವು ಏನ್ ಲೈನಿಂಗ್ ನ ಕಟ್ ಮಾಡ್ಕೊಂಡಿದೀವಿ ಅದೇ ತರ ಫಸ್ಟ್ ಸುತ್ತ ಸ್ಟಿಚ್ ನ ಹಾಕೊಳ್ಳೋಣ.
ಸ್ಟಿಚ್ ಹಾಕ್ಬಿಟ್ಟು ಎಕ್ಸಸ್ ಏನಿದೆ ಅದನ್ನೆಲ್ಲ ನೀಟಾಗಿ ಟ್ರಿಮ್ ಮಾಡಿದ್ರೆ ನಿಮಗೆ ಪಟ್ಟಿ ಅನ್ನೋದು ಸೂಪರ್ ಆಗಿ ರೆಡಿ ಆಗುತ್ತೆ. ಸೊ ಹಾಗಾಗಿ ನಾನು ಈ ಥರ ಟಿಶ್ಯೂ ಕ್ಲಾತ್ ಆಗ್ಬೋದು ಅಥವಾ ಟ್ರಾನ್ಸ್ಪರೆಂಟು ನೆಟ್ ಕ್ಲಾತ್ ಯಾವ ಥರದ್ದಾಯ್ತು ಅಂದ್ರೂ ಸ್ವಲ್ಪ ಆದಷ್ಟು ಈ ಥರನೇ ಮಾಡ್ತೀನಿ. ಸಿಲ್ಕ್ ಕ್ಲಾತಲ್ಲಿ ಕೆಲವೊಂದು ತುಂಬಾನೇ ಜಾರ್ತಾ ಇರುತ್ತೆ, ಆ ಥರದಕ್ಕೆಲ್ಲ ನಾವು ಲೈನಿಂಗ್ ಯೂಸ್ ಮಾಡಿಬಿಟ್ಟು ನಾವು ಈ ರೀತಿ ಸ್ಟಿಚ್ ಮಾಡಿ ನೀಟಾಗಿ ಟ್ರಿಮ್ ಮಾಡ್ಕೊಂಡ್ರೆ ನಮಗೆ ಶೇಪ್ಸು ಎಲ್ಲ ಅಷ್ಟೇ ತುಂಬಾನೇ ಪರ್ಫೆಕ್ಟ್ ಆಗಿ ನಾವು ಕಟ್ನ ಮಾಡ್ಕೋಬಹುದು. ಹಾಗಾಗಿ ನಾನು ಈ ಟಿಪ್ಸ್ನ ಜಾಸ್ತಿ ಫಾಲೋ ಮಾಡ್ತಾ ಇರ್ತೀನಿ, ನಿಮಗೂ ಕೂಡ ಯೂಸ್ ಆಗತ್ತೆ. ಈ ಟಿಪ್ಸ್ನ ಮರಿಬೇಡಿ, ಫಾಲೋ ಮಾಡಿ. ತುಂಬಾನೇ ಚೆನ್ನಾಗಿ ನಾವು ಫಿನಿಶಿಂಗ್ ಮಾಡಬೇಕು ಅಂತ ಅನ್ಕೊಂಡ್ರೆ ಈ ಟ್ರಿಕ್ ತುಂಬಾನೇ ಯೂಸ್ ಆಗತ್ತೆ. ನೋಡಿ ಫ್ರೆಂಡ್ಸ್, ಈಗ ಪೂರ್ತಿಯಾಗಿ ಸ್ಟಿಚ್ ಮಾಡಿ ಆಗಿದೆ. ಸ್ಟಿಚ್ ಮಾಡಾದ್ಮೇಲೆ ಇಲ್ಲಿ ಏನ್ ಎಕ್ಸೆಸ್ ಇದೆ ನೋಡ್ತಾ ಇದ್ರಲ್ವಾ, ಎಷ್ಟು ಎಕ್ಸೆಸ್ ಇದೆ ಇದನ್ನೆಲ್ಲ ನೀಟಾಗಿ ನೀವು ಟ್ರಿಮ್ ಮಾಡಿ ತೆಗೆದ್ಬಿಡಿ. ವಿಡಿಯೋ ನೋಡ್ಬೇಕಾದ್ರೆ ಯಾವ್ದಾದ್ರೂ ಸರಿ ಲೈಕ್ ಮಾಡಿ ಫ್ರೆಂಡ್ಸ್. ನೀವು ಲೈಕ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ತುಂಬಾ ಜನಕ್ಕೆ ವಿಡಿಯೋ ರೆಕಮೆಂಡ್ ಆಗುತ್ತೆ. ಯಾಕಂದ್ರೆ ಈಗಿನ ನ್ಯೂ ಟ್ರೆಂಡ್ ಬ್ಲೌಸಸ್ನೆಲ್ಲ ನಾನು ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಇದು ಒಂದ್ ಸುಮಾರು ಬ್ಲೌಸ್ ಸ್ಟಿಚ್ ಮಾಡಿದೆ, ಬಟ್ ನಿಮಗೆ ತೋರ್ಸಕ್ ಆಗ್ಲಿಲ್ಲ ಹಬ್ಬದ ಕೆಲಸದಲ್ಲಿ. ಸೊ ಇದು ನಿಮ್ಗೆ ಯೂಸ್ ಆಗ್ಬೋದು ಅಂತ ಅನ್ಸುತ್ತೆ. ಯಾಕಂದ್ರೆ ಈಗೆಲ್ಲ ನ್ಯೂ ಟ್ರೆಂಡ್ ಏನಿದೆ ಅದನ್ನೇ ಎಲ್ಲ ಪ್ರಿಫರ್ ಮಾಡೋದ್ರಿಂದ ನಿಮಗೆ ತೋರ್ಸಿದ್ರು ಯೂಸ್ ಆಗತ್ತೆ ಅಂದ್ಬಿಟ್ಟು ವಿಡಿಯೋ ಮಾಡಿದೆ. ನಾನು ಹಳೇದೆಲ್ಲ ಮಾಡೋದಕ್ಕೆ ಆಗ್ಲೇ ಇಲ್ಲ. ನೋಡಿ, ಈಗ ನಾನೀಗ ಪಟ್ಟಿಗೆ ಥ್ರೆಡ್ ಪೈಪಿಂಗ್ ನ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಪೈಪಿಂಗ್ ಕೊಟ್ರೆ ಲುಕ್ ತುಂಬಾನೇ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಯಾಕಂದ್ರೆ ನಾವಿಲ್ಲಿ ಪಟ್ಟಿನ ಮೇಲ್ಗಡೆಗೆ ಈಗ ಅಟ್ಯಾಚ್ ಮಾಡ್ತೀವಲ್ಲ, ಸೊ ಹಾಗಾಗಿ ನೋಡಿ ನಾನು ಕಚ್ಚಾ ಈ ಸೈಡಿಗೆ ತಿರುಗಿಸಿ ನಿಮ್ಗೆ ಇಲ್ಲಿ ಪೈಪಿಂಗ್ ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನಾವು ನೆಕ್ಕಿಗೆ ಯಾವ ರೀತಿ ಪೈಪಿಂಗ್ ಅಟ್ಯಾಚ್ ಮಾಡಿದ್ವಿ ಸೇಮ್ ಆಸ್ it is ತರಾನೇ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಇಲ್ಲೂ ಅಷ್ಟೇ, ನೀವು ಒಂದು ಸ್ಟಿಚ್ ಹಾಕೊಂಡಿರ್ತೀರಲ್ಲ ಅದ್ರ ಪಕ್ಕಕ್ಕೆ ಹಾಕೊಳ್ಳಿ, ಅವಾಗ ನಿಮ್ಗೆ ತುಂಬಾನೇ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಕಚ್ಚ ನೀಟಾಗಿ ಒಳಗೋಗುತ್ತೆ, ನಿಮ್ಗೆ ಎಲ್ಲೂ ಓಪನ್ ಅಪ್ ಆಗಲ್ಲ. ತೀರಾ ತುದಿಗೆ ಹಾಕಿದ್ರೆ ನಿಮ್ಗೆ ಓಪನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಪೈಪಿಂಗ್ ಅಟ್ಯಾಚ್ ಮಾಡ್ಬೇಕಾದ್ರೆ ನೋಡ್ಕೊಂಡು ಮಾಡಿ. ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು, ಗುರ್ತಿಗೆ ಒಂದು ನಾವ್ ಏನ್ ಥ್ರೆಡ್ ಒಂದ್ ಸ್ಟಿಚ್ ಹಾಕೊಂಡಿರ್ತೀವಲ್ಲ ಅದ್ರ ಪಕ್ಕಕ್ಕೆ ಸ್ಟಿಚ್ ಹಾಕೊಂಡ್ರೆ ನಿಮ್ಗೆ ಯಾವ್ದೇ ಕಾರಣಕ್ಕೂ ಓಪನ್ ಅಪ್ ಆಗಲ್ಲ, ಯಾಕಂದ್ರೆ ಕಚ್ಚಾ ಇರತ್ತಲ್ಲ. ಸೊ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ ಇದು. ನೋಡಿ ಫ್ರೆಂಡ್ಸ್, ಈಗ ನಾವು ಪೈಪಿಂಗ್ ಅಟ್ಯಾಚ್ ಮಾಡಿ ಆದ್ಮೇಲೆ ನೋಡಿ ಈ ರೀತಿಯಾಗಿ ಇದನ್ನ ಹೀಗೆ ಗೀಚ್ಕೊಂಡ್ರೆ ನಿಮ್ಗೆ ನೀಟಾಗಿ ಕಚ್ಚಾ ಎಲ್ಲ ಬ್ಯಾಕಿಗೆ ಹೋಗುತ್ತೆ. ಸೊ ಬ್ಯಾಕಿಗೆ ಹೋದ್ಮೇಲೆ ಈಗ ಇಲ್ಲಿ ಒಂದು ಸ್ಟಿಚ್ ನ ಹಾಕೊಂತ ಬಂತು ಅಂದ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ, ತುಂಬಾನೇ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ ಅಲ್ವಾ, ಪೈಪಿಂಗ್ ಈ ರೀತಿಯಾಗಿ ಪೈಪಿಂಗ್ ಮಾಡಿದ್ರೆ ತುಂಬಾನೇ ಲುಕಿಂಗು ಬರುತ್ತೆ ನಿಮ್ಗೆ. ಥ್ರೆಡ್ ಪೈಪಿಂಗ್ ಮಾಡಿದಾಗ ಇನ್ವಿಸಿಬಲ್ ಪೈಪಿಂಗೇ ಮಾಡಬೇಕು ಅಂತ ಅಂದಾಗ ಕೆಲವೊಬ್ಬರಿಗೆ ಕಷ್ಟ ಆಗುತ್ತೆ ಅಂದವರು ಈ ಟಿಪ್ಸ್ ನ ಯೂಸ್ ಮಾಡ್ಕೊಳ್ಳಿ. ತುಂಬಾನೇ ಶೇಪ್ಸ್ ಎಲ್ಲ ತುಂಬಾನೇ ಚೆನ್ನಾಗಿ ಬರುತ್ತೆ. ಇದನ್ನ ಬೆಲ್ಟ್ ಪೂರ್ತಿ ನೀಟಾಗಿ ನೋಡಿ ಈ ರೀತಿಯಾಗಿ ಅಟ್ಯಾಚ್ ನ ಮಾಡ್ತಾ ಇದ್ದೀನಿ. ಅಂದ್ರೆ ಟಾಪಿಗೆ ಮಾತ್ರ ಈ ರೀತಿಯಾಗಿ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಶೇಪ್ಸ್ ಯಾವ ತರ ಬಂದಿದೆ ಅಂತ. ಈಗ ನಾವಿಲ್ಲಿ ರೆಡಿ ಮಾಡ್ಕೊಂಡಿರೋ ಪಟ್ಟಿನ ನೋಡಿ, ಇದು ಅಷ್ಟೇ ಸೆಂಟರ್ ಟು ಸೆಂಟರ್ ಇಟ್ಕೊಂತ ಬಂದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿಯಾಗಿ ಇಲ್ಲಿ ಏನು ನಾವು ಕಚ್ಚ ತಗೊಂಡಿದೀವಿ, ಕಚ್ಚ ಎಲ್ಲ ಒಳಗಡೆ ಸೇರೋ ತರ ನೀಟಾಗಿ ಇಲ್ಲಿ ಈ ರೀತಿಯಾಗಿ ಲಾಕ್ ನ ಮಾಡ್ಕೊಂಡು ಇಲ್ಲಿ ಸ್ಟಿಚ್ ಹಾಕೊಳ್ಳಿ. ನಿಮಗೆ ಬಟ್ಟೆ ಜರ್ಗತ್ತೆ ಅಂದ್ರೆ ನೀಟಾಗಿ ಒಂದು ಗುಂಡ್ ಪಿನ್ನೋ ಏನಾದ್ರು ತಗೊಂಡು ಈ ರೀತಿಯಾಗಿ ನೀವು ಹಾಕೊಂಡ್ಬಿಡಿ, ಅವಾಗ ಅಷ್ಟು ಜರ್ಗಲ್ಲ. ನೀಟಾಗಿ ಇಟ್ಕೊಂಡು ಸೆಂಟರ್ ಟು ಸೆಂಟರ್ ಅಲ್ಲಿ ಸ್ಟಿಚ್ ಹಾಕಿ, ಅವಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ನೋಡಿ ಇಲ್ಲಿ ಸೆಂಟರ್ ಇಂದ ಸೆಂಟರಿಗೆ ಸ್ಟಿಚ್ ಹಾಕೊಳ್ಳಿ. ಹಾಗೆ ಕಚ್ಚ ಎಲ್ಲೂ ಈಚೆಗೆ ಬರ್ದೇ ಇರೋ ತರ ನೀಟಾಗಿ ನೀವು ಲಾಕ್ ನ ಮಾಡ್ಕೊಂಡು ಸ್ಟಿಚ್ ನ ಹಾಕಿ.
ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ರಫ್ ಹೊಡೆದು ಸ್ಟಿಚ್ ಹಾಕಿ, ಅವಾಗ ಪರ್ಫೆಕ್ಟ್ ಆಗಿ ಬರುತ್ತೆ. ಹಾಗೇನೆ ನೀವು ಥ್ರೆಡ್ ಪೈಪಿಂಗ್ ಮೇಲೆ ಯಾವುದೇ ಕಾರಣಕ್ಕೂ ಸ್ಟಿಚ್ ಬರಬಾರ್ದು. ಇದನ್ನ ನೋಡ್ಕೊಂಡು ನೀವು ಸ್ಟಿಚ್ ನ ಹಾಕಿ, ಥ್ರೆಡ್ ಪೈಪಿಂಗ್ ಮೇಲೆ ಸ್ಟಿಚ್ ಬರದೇ ಇರೋ ತರ. ಹಾಗೇನೆ ಇಲ್ಲಿ ಯಾವ ರೀತಿ ಪೈಪಿಂಗ್ ಅಟ್ಯಾಚ್ ಮಾಡಿದ್ದಾರೆ ಅಂದ್ರೆ ಇದು ಎರಡಕ್ಕೂ ಸೇರಿ ಅಟ್ಯಾಚ್ ಮಾಡಿದ್ದಾರೆ ಅನ್ನೋಂಗೆ ನೀಟಾಗಿ ತುಂಬಾನೇ ಅಟ್ರಾಕ್ಟಿವ್ ಆಗಿ ಕಾಣತ್ತೆ. ಆ ರೀತಿಯಾಗಿ ನೀವು ಅಟ್ಯಾಚ್ ನ ಮಾಡ್ಬೇಕಾಗತ್ತೆ. ಇಲ್ಲಿ ಸ್ವಲ್ಪ ಸೇರಿಸ್ಕೋಬೇಕಾಗತ್ತೆ, ಯಾಕಂದ್ರೆ ಕಚ್ಚಾ ಇರತ್ತಲ್ವಾ, ನಾವು ಬ್ಯಾಕಿಗೆ ಒಂದು ಪಟ್ಟಿ ಕೊಟ್ಟಿದ್ವಲ್ಲ ಅದ್ರ ಕಚ್ಚಾ ಇರತ್ತೆ, ಮತ್ತೆ ಇಲ್ಲಿ ಫ್ರಂಟ್ ಕಚ್ಚಾ ಇರುತ್ತಲ್ಲ, ಸೊ ನೀಟಾಗಿ ಬರುತ್ತೆ ಯಾವಾಗ ಥ್ರೆಡ್ ಪೈಪಿಂಗ್. ಸೊ ಈ ಕಡೆ ಕೂಡ ನೋಡಿ ಈ ರೀತಿಯಾಗಿ ನೀವು ಅಟ್ಯಾಚ್ ನ ಮಾಡಿದ್ರೆ ಪರ್ಫೆಕ್ಟ್ ಆಗಿ ಬರುತ್ತೆ. ಸೇಮ್ ಆಸ್ it is ಅಲ್ಲಿ ಏನ್ ಅಟ್ಯಾಚ್ ಮಾಡಿದ್ವಿ ಅದೇ ರೀತಿಯಾಗಿ ಎಲ್ಲೂ ಕಚ್ಚಾ ಔಟ್ ಸೈಡಿಗೆ ಬರಬಾರ್ದು. ಔಟ್ ಸೈಡ್ ಬಂದ್ರೆ ಅಷ್ಟು ಲುಕಿಂಗ್ ಬರಲ್ಲ ಫ್ರೆಂಡ್ಸ್. ಸೊ ನೋಡ್ಕೊಂಡು ನೀವು ಇಲ್ಲಿ ಸ್ಟಿಚ್ ನ ಮಾಡ್ಬೇಕಾಗತ್ತೆ. ಮಾಡಿದಾಗ ನೋಡಿ ಈ ರೀತಿಯಾಗಿ ಬರುತ್ತೆ. ಸ್ವಲ್ಪ ಎಕ್ಸಸ್ ಇದ್ರೆ ಇರತ್ತೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ಸ್ಟಿಚ್ ಮಾಡಿ ರಫ್ ಹೊಡೆದು ಎಲ್ಲ ಆದ್ಮೇಲೆ ನಿಮ್ದು ಏನಾದ್ರೂ ಎಕ್ಸಸ್ ಎಲ್ಲ ಇರುತ್ತಲ್ಲ, ಈ ಪಟ್ಟಿ ಅನ್ನೋದು ಎಕ್ಸಾಕ್ಟ್ ಆಗಿ ಕಟ್ ಮಾಡಿ ಎಕ್ಸಾಕ್ಟ್ ಆಗಿ ಮಾಡೋದಕ್ಕೆ ಅಷ್ಟು ಪರ್ಫೆಕ್ಟ್ ಆಗಿ ಆಗಲ್ಲ. ಸೊ ಎಕ್ಸಸ್ ಎಲ್ಲ ಬಂದಿರೋದನ್ನ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನೆಕ್ ಡೀಪ್ನ ಬೇಕಾದ್ರೂ ನೋಡ್ಕೊಳ್ಳಿ, ನಿಮ್ಗೆ ಅಷ್ಟು ಡೀಪ್ ಇತ್ತು ಅಂದ್ರೆ ಓಕೆ, ಇಲ್ಲ ಅಂದ್ರೆ ಚೇಂಜ್ನ ಮಾಡ್ಬೋದು. ಹಾಗೇನೆ ಈಗ ನಾವು ಬಾಟಮ್ ಫಿನಿಶಿಂಗ್ನ ಮಾಡೋದಕ್ಕೆ ನೋಡಿ ಈಗ ನಾನು ಲೈನಿಂಗ್ನಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಬಾಟಮ್ ಫಿನಿಶಿಂಗ್ನ ನಾನು ಇನ್ವಿಸಿಬಲ್ ಥ್ರೆಡ್ ಪೈಪಿಂಗ್ ಬರುತ್ತಲ್ಲ ಆ ರೀತಿಯಾಗಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಬಾಟಮ್ ಫಿನಿಶಿಂಗ್ನ ನಾನು ಈ ತರ ಥ್ರೆಡ್ ಪೈಪಿಂಗ್ ಅಲ್ಲಿ ಮಾಡಿ ಅಲ್ಲಿ ಹೆಮ್ಮಿಂಗ್ ಮಾಡಿದ್ರೆ ಅಷ್ಟು ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳಲ್ಲ. ಇಲ್ಲಿ ಸೊಂಟ ಹತ್ರ ಸ್ವಲ್ಪ ಗ್ರಿಪ್ ಆಗಿ ಕೂತ್ಕೊಂಡ್ರೆ ತುಂಬಾನೇ ಲುಕಿಂಗ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ನೋಡಿ ಈ ರೀತಿಯಾಗಿ ನಾನು 2 ಇಂಚ್ ಕ್ಲಾತ್ನ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಹೀಗೆ ಫೋಲ್ಡ್ ಮಾಡಿ ನೀಟಾಗಿ ಸ್ಟಿಚ್ ಹಾಕೋಬೇಕು. ಇಲ್ಲಿ ನಾವು ಸ್ಟಿಚ್ನ ಹಾಕೊಂಡಿರೋದನ್ನ ತೋರಿಸ್ತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೊಂಡಿದ್ದೀನಿ. ಈಗ ನಾವೇನ್ ಮಾಡೋಣ ಅಂದ್ರೆ ಫಸ್ಟು ಥ್ರೆಡ್ ಪೈಪಿಂಗ್ ಏನಿದೆ ಈ ಥ್ರೆಡ್ ಪೈಪಿಂಗ್ನ ಈ ಬ್ಲೌಸ್ದು ಏನ್ ಬಾಟಮ್ ಇದೆಯಲ್ಲ ಅಲ್ಲಿಗೆ ಅಟ್ಯಾಚ್ನ ಮಾಡ್ಕೊಳ್ಳೋಣ. ಇನ್ವಿಸಿಬಲ್ ಥ್ರೆಡ್ ಪೈಪಿಂಗ್ ಮಾಡಬೇಕು ಅಂದ್ರೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ನೀವು ಇಲ್ಲಿ ಸ್ಟಿಚ್ನ ಹಾಕೋಬೇಕು. ಕಚ್ಚಾ ಯಾವ ಸೈಡ್ ಬರುತ್ತೆ ನೋಡ್ಕೊಳ್ಳಿ. ಈ ರೀತಿಯಾಗಿ ಕಚ್ಚಾ ಔಟ್ ಸೈಡಿಗೆ ಬರೋ ರೀತಿಯಲ್ಲಿ ಸ್ಟಿಚ್ನ ಹಾಕ್ತಾ ಇದ್ದೀನಿ. ಹಾಗೇನೆ ತೀರಾ ತುದಿಗೆ ಹಾಕಬೇಡಿ, ಇಲ್ಲೂ ಕೂಡ ಒಂದು ಸ್ಟಿಚ್ ಹಾಕೊಂಡಿದ್ರೆ ನೀವು ಅದ್ರ ಪಕ್ಕಕ್ಕೆ ಸ್ಟಿಚ್ನ ಹಾಕಿ, ಅವಾಗ ನಿಮ್ಗೆ ಗ್ರಿಪ್ ಆಗಿ ಗೊತ್ತಾಗತ್ತೆ ಎಷ್ಟಕ್ಕೆ ಸ್ಟಿಚ್ ಹಾಕೋಬೇಕು ಅಂತ. ನೋಡಿ ಈ ರೀತಿಯಾಗಿ ನೀವು ಸ್ಟಿಚ್ನ ಹಾಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ಸ್ಟಿಚ್ ಹಾಕಿ ಆದ್ಮೇಲೆ ನೋಡಿ ಈಗ ನಾನಿಲ್ಲಿ ನಾವು ಏನ್ ರೆಡಿ ಮಾಡ್ಕೊಂಡಿದೀವಲ್ಲ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಹಾಕಿದ್ವಲ್ಲ ಅದನ್ನ ನೋಡಿ ಇಲ್ಲಿ ಹೀಗೆ ಹಿಡ್ದು ಇಲ್ಲಿ ಸ್ಟಿಚ್ ಹಾಕ್ತಾ ಇದ್ದೀನಿ. ನಾವು ಏನು ಪೈಪಿಂಗ್ ಮಾಡ್ಕೊಂಡಿದೀವಿ ನೋಡಿ ಅಲ್ಲಿಗೆ ಕರೆಕ್ಟಾಗಿ ಸ್ಟಿಚ್ ಕೂತ್ಕೋಬೇಕು. ಆವಾಗಲೇ ನಿಮಗೆ ಥ್ರೆಡ್ ಪೈಪಿಂಗ್ ನೀಟಾಗಿ ಬರೋದು, ಇಲ್ಲ ಅಂದ್ರೆ ಥ್ರೆಡ್ ಪೈಪಿಂಗ್ ಕೆಳಗಡೆ ಈ ಕಡೆ ಇರೋ ಕಚ್ಚದ್ದೆಲ್ಲ ಬಂದ್ಬಿಡುತ್ತೆ. ಸೊ ನೋಡ್ಕೊಂಡು ನೀವು ಸ್ಟಿಚ್ನ ಹಾಕಿ ಎಡ್ಜಿಗೆ ಕರೆಕ್ಟಾಗಿ ಏನ್ ಥ್ರೆಡ್ ಪೈಪಿಂಗ್ ಕೂತಿದೆ ಅಲ್ಲಿಗೆ ಕರೆಕ್ಟಾಗಿ ಹಿಡಿದು ನೀಟಾಗಿ ನೀವು ಸ್ಟಿಚ್ನ ಹಾಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ಎಂಡ್ ತನಕ ಹೀಗೆ ಸ್ಟಿಚ್ ಹಾಕಿ ಆದ್ಮೇಲೆ ಇಲ್ಲಿ ಏನ್ ಎಕ್ಸಸ್ ಇದೆಯಲ್ಲ ಇದನ್ನೆಲ್ಲ ನೀಟಾಗಿ ನೀವು ಟ್ರಿಮ್ ಮಾಡಿ. ತೀರಾ ತುದಿಗೆ ಬೇಡ, ಒಂದ್ ಸ್ವಲ್ಪ ಕಚ್ಚಾ ಇರ್ಲಿ, ಅದಕ್ಕಿಂತ ಜಾಸ್ತಿ ಇರೋದನ್ನೆಲ್ಲ ನೀಟಾಗಿ ನೀವು ಟ್ರಿಮ್ ಮಾಡಿ ತೆಗೆದ್ಬಿಡಿ. ತೆಗೆದಾದ್ಮೇಲೆ ನೋಡಿ ಹೀಗೆ ಉಲ್ಟಾ ಮಾಡ್ಕೊಳ್ಳಿ. ಹೀಗೆ ಉಲ್ಟಾ ಮಾಡ್ಕೊಂಡು ಇಲ್ಲಿ ಎಡ್ಜಿಗೆ ನೀವು ಸ್ಟಿಚ್ ನ ಹಾಕೊಂತ ಬರ್ಬೇಕು. ನೋಡಿ ಈ ರೀತಿಯಾಗಿ ನೀವು ಸ್ಟಿಚ್ ಹಾಕಿದ್ರೆ ತುಂಬಾನೇ ಪರ್ಫೆಕ್ಟ್ ಆಗಿ ಪೈಪಿಂಗ್ ಕೂತ್ಕೊಳ್ಳುತ್ತೆ. ನೋಡ್ತಾ ಇದ್ದೀರಲ್ಲ. ಅಲ್ಲದೆ ಇದು ಹೇಳದ್ನಲ್ಲ ನಾನು, ಬಾಟಮ್ ಬರುತ್ತಲ್ಲ, ಸೊ ಸ್ವಲ್ಪ ಸ್ಟಿಫ್ನಿಂಗ್ ತರ ಆಗತ್ತೆ. ಯಾಕಂದ್ರೆ ಲೈನಿಂಗು ಡಬಲ್ ಲೈನಿಂಗ್ ಬರುತ್ತೆ, ಥ್ರೆಡ್ ಪೈಪಿಂಗ್ ಬರುತ್ತಲ್ಲ, ಸೊ ಗ್ರಿಪ್ ಆಗಿ ಕೂತ್ಕೊಳ್ಳುತ್ತೆ. ನೀವು ಥ್ರೆಡ್ ಪೈಪಿಂಗ್ ಎಲ್ಲ ಮಾಡಿದಾಗ ಸ್ವಲ್ಪ ಈ ರೀತಿಯ ಗ್ರಿಪ್ ಆಗಿ ಕೂತಾಗ ನಿಮ್ಗೆ ವೇರ್ ಮಾಡಿದಾಗ ಲುಕಿಂಗ್ ತುಂಬಾನೇ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾಡಿ ಅಂತ ಹೇಳೋದು. ಸೊ ಗ್ರಿಪ್ ಆಗಿ ಕೂತಾಗ ನಿಮ್ಗೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿಯಾಗಿ ನೀವು ಥ್ರೆಡ್ ಪೈಪಿಂಗ್ ನ ಅಟ್ಯಾಚ್ ಮಾಡಿ ಆದ್ಮೇಲೆ ನೋಡಿ ಇಲ್ಲಿ ಎಕ್ಸಸ್ ಏನ್ ಬೆಲ್ಟ್ ಇದೆ ಇದನ್ನ ನೀಟಾಗಿ ಟ್ರಿಮ್ ಮಾಡಿ ತೆಗೆದ್ಬಿಡಿ. ಅವಾಗ ನಿಮ್ಗೆ ನೋಡಕ್ ಕೂಡ ಲುಕಿಂಗು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಇಷ್ಟ ಆದ್ಮೇಲೆ ನಮ್ಗೆ ನೆಕ್ ಡೀಪು ತುಂಬಾ ಆಯ್ತು, ನಾನು ಇಷ್ಟೆಲ್ಲ ಇದ್ ಮಾಡಲ್ಲ ಅನ್ನೋರು ನೋಡಿ ಈ ರೀತಿಯಾಗಿ ಒಂದು 5, 5.5, 6 ಇಂಚಷ್ಟು ಉದ್ದದ್ದು ಒಂದು ಪಟ್ಟಿನ ನಾನು ತಗೋತಾ ಇದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಲೈನಿಂಗ್ ನ ಕೂಡ ಯೂಸ್ ಮಾಡಿದ್ದೀನಿ. ಯೂಸ್ ಮಾಡಾದ್ಮೇಲೆ ನೋಡಿ ಈ ರೀತಿಯಾಗಿ ಒಂದು ಸ್ಟಿಚ್ ನ ಹಾಕೊಳ್ಳಿ. ಏನಕ್ಕೆ ಅಂದ್ರೆ ಇದನ್ನು ಸ್ವಲ್ಪ ನಾವು ಸ್ಟಿಫ್ನಿಂಗ್ ತರ ಹಾಕಿದ್ರೆ ನಿಮ್ಗೆ ನೆಕ್ ಹತ್ರ ಗ್ರಿಪ್ ಆಗಿ ಕೂತ್ಕೊಳ್ಳುತ್ತೆ. ಅದಕ್ಕೋಸ್ಕರನೇ ನಾನು ಲೈನಿಂಗ್ ಸೇರಿಸಿ ತಗೊಂಡಿರೋದು. ನೋಡಿ ಈ ರೀತಿಯಾಗಿ ಫಸ್ಟ್ ಒಂದು ಸ್ಟಿಚ್ ಹಾಕಿ ಇದನ್ನ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಡಬಲ್ ಫೋಲ್ಡ್ ಮಾಡ್ಕೊಂಡು ನೋಡಿ ಈ ರೀತಿಯಾಗಿ ಒಂದು ಸ್ಟಿಚ್ ನ ಹಾಕೋತಾ ಇದ್ದೀನಿ. ಡಬಲ್ ಫೋಲ್ಡ್ ಯಾಕೆ ಮಾಡಿದ್ದೀನಿ ಅಂದ್ರೆ ಸ್ವಲ್ಪ ರೊಟ್ಟು ತರ ಆಗತ್ತೆ. ಬೇರೆ ಕ್ಲಾತ್ ಎಲ್ಲ ನಾನು ಏನು ಯೂಸ್ ಮಾಡಿಲ್ಲ, ಲೈನಿಂಗ್ ಕ್ಲಾತ್ ಮೇನ್ ಫ್ಯಾಬ್ರಿಕ್ ನ ಯೂಸ್ ಮಾಡಿ ಡಬಲ್ ಫೋಲ್ಡ್ ನ ಮಾಡ್ಕೊಂಡಿದ್ದೀನಿ. ಡಬಲ್ ಫೋಲ್ಡ್ ಮಾಡಿ ನೋಡಿ ಮೇಲೆ ಕೆಳಗೆ ಎರಡು ಸೈಡ್ ಫೋಲ್ಡ್ ಮಾಡಿದ್ದೀನಿ. ಅಲ್ಲಿಗೇನ್ ಸ್ಟಿಚ್ ಹಾಕೋ ನೆಸೆಸರಿ ಇರಲ್ಲ. ಈ ಸೈಡ್ ಮಾತ್ರ ಒಂದೊಂದು ಸ್ಟಿಚ್ ನ ಹಾಕೊಂಡ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ ಈ ರೀತಿಯಾಗಿ ಒಂದು ಬಾಕ್ಸ್ ಟೈಪ್ ಅಲ್ಲಿ, ಅಂದ್ರೆ ನಿಮ್ಗೆ ನೆಕ್ ಡೀಪ್ ಎಷ್ಟು ಓಪನಿಂಗ್ ಬೇಕು ಅಷ್ಟನ್ನು ಬಿಟ್ಬಿಟ್ಟು ಇನ್ ಮಿಕ್ಕಿದೆಲ್ಲ ಕ್ಲೋಸ್ ಮಾಡೋ ಅಷ್ಟು ನಾನೀಗ ತಗೊಂಡಿದ್ದೀನಿ. ನನ್ಗೆ ಒಂದು 7 ಇಂಚ್ ಡೀಪ್ ಬಂದ್ರು ಸಾಕು, ಅದಕ್ಕಿಂತ ಜಾಸ್ತಿ ಬೇಡ ಅಂತ. ನೋಡಿ ಈ ರೀತಿಯಾಗಿ ಇದನ್ನ ಹೀಗೆ ಇನ್ಸೈಡಿಗೆ ಸೇರಿಸಿ ನೋಡಿ ಹೀಗೆ ನಿಮ್ಗೆ ಎಷ್ಟು ಡೀಪ್ ಬೇಕೋ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಹೀಗೆ ಇಟ್ಕೊಂಡು ಇಲ್ಲಿ ನಿಮ್ಗೆ ನೀಟಾಗಿ ಒಂದು ಸ್ಟಿಚ್ನ ಹಾಕೋಬೇಕು ಅಂದ್ರೆ ನೋಡಿ ಈ ರೀತಿಯಾಗಿ ಒಂದು ಗುಂಡ್ ಪಿನ್ನ ಹಾಕೊಳ್ಳಿ. ಅವಾಗ ನಿಮ್ಗೆ ಜರ್ಗಲ್ಲ, ಅದು ಸ್ಟಿಚ್ ಹಾಕ್ಬೇಕಾದ್ರೆ ಜರ್ಗುತ್ತೆ ಅನ್ನೋದಾಯ್ತು ಅಂದ್ರೆ ಈ ರೀತಿಯಾಗಿ ಒಂದು ಗುಂಡ್ ಪಿನ್ನ ಹಾಕೊಂಡು ನೀಟಾಗಿ ಎರಡೂ ಸೈಡು ಎಷ್ಟು ಮಾತ್ರ ನಿಮ್ಗೆ ಓಪನ್ ಬೇಕು ಅಷ್ಟನ್ನ ಬಿಟ್ಟು ಇನ್ ನೆಕ್ಸ್ಟ್ನ ಈ ರೀತಿಯಾಗಿ ಕ್ಲೋಸ್ ಮಾಡ್ಕೊಂಡ್ರೆ ನೋಡಿ ಈ ರೀತಿಯಾಗಿ ಬಾಕ್ಸ್ ತರ ಕೂತ್ಕೊಳ್ಳುತ್ತೆ. ಮತ್ತೆ ಲುಕಿಂಗ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಬರುತ್ತೆ, ಈ ರೀತಿಯಾಗಿ ಬರುತ್ತೆ. ಸೊ ಈಗ ನೋಡ್ಕೊಳ್ಳಿ ನೀವು ನೆಕ್ ಡೀಪು ನಿಮ್ಗೆ ಇದು ಸಾಕ ಅಂತ.
ನೋಡ್ಕೊಂಡು ಆದ್ಮೇಲೆ ಇಲ್ಲಿಗೆ ಸ್ಟಿಚ್ನ ಹಾಕೊಂಡಾಗ ನಿಮಗೆ ಕರೆಕ್ಟಾಗಿ ಬರುತ್ತೆ. ಯಾಕಂದ್ರೆ ಸ್ಟಿಚ್ ಹಾಕಾದ್ಮೇಲೆ ನೋಡೋದು ಅಷ್ಟು ಸರಿ ಬರಲ್ಲ, ಯಾಕಂದ್ರೆ ಸ್ವಲ್ಪ ವೇರಿಯೇಷನ್ ಇತ್ತು ಅಂತ ಅಂದಾಗ ನಿಮಗೆ ಮತ್ತೆ ಚೇಂಜಸ್ ಮಾಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ನೋಡಿ, ನೋಡ್ಕೊಂಡಾದ್ಮೇಲೆ ಇಲ್ಲಿ ನೀವು ನೀಟಾಗಿ ಒಂದ್ ಸ್ಟಿಚ್ ಹಾಕಿ ನೀಟಾಗಿ ರಫ್ನ ಹೊಡ್ಕೊಳ್ಳಿ. ರಫ್ ಹೊಡೆದಾಗ ಏನಾಗುತ್ತೆ, ಓಪನ್ ಅಪ್ ಆಗಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಈ ಸೈಡ್ ಕೂಡ ಅಷ್ಟೇ, ಇಲ್ಲಿ ನಿಮಗೆ ವಿ ತರಾನು ಬರುತ್ತೆ. ಹಾಗೇನೆ ನಿಮಗೆ ಹೆವಿ ಡೀಪ್ ಅನ್ನೋದಿತ್ತು ಅಂದ್ರೆ ಈ ರೀತಿಯಾಗಿ ಕವರ್ ಕೂಡ ಆಗತ್ತೆ. ನೋಡಿ, ಈ ರೀತಿಯಾಗಿ ನೀಟಾಗಿ ಕೂಡ ಬರುತ್ತೆ. ಫಿನಿಶಿಂಗ್ ಅನ್ನೋದು ಅಷ್ಟೇ ತುಂಬಾನೇ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಒಂದೊಂದು ಸ್ಟಿಚ್ ಹಾಕಿ ನೀಟಾಗಿ ತಕ್ಕೊಂಡ್ರೆ ನಿಮಗೆ ವಿ ನೆಕ್ಕು ವಿತ್ ಥ್ರೆಡ್ ಪೈಪಿಂಗು ಹಾಗೇನೆ ವಿತ್ ಬೆಲ್ಟ್ ಯಾವ ರೀತಿ ಬಂದಿದೆ ಅಂತ ನೋಡಿದ್ರಲ್ಲ, ಎಷ್ಟು ಈಸಿಯಾಗಿ ನಾವು ರೆಡಿ ಮಾಡಿದ್ವಿ ಅಂತ. ಡೀಪ್ನು ಅಷ್ಟೇ, ನಮ್ಗೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಇದೆಯಾ ಇಲ್ವೋ ಅಂತ ನೋಡ್ಕೊಳ್ಳಿ. ಯಾಕಂದ್ರೆ ಶೋಲ್ಡರ್ ಜಾಯ್ನ್ ಆಗುತ್ತೆ, ಅದನ್ನ ಬಿಟ್ಟು ನೀವು ನೆಕ್ಸ್ಟ್ ಡೀಪ್ನ ನೋಡ್ಕೊಂಡ್ರೆ ನಿಮಗೆ ಪರ್ಫೆಕ್ಟ್ ಆಗಿ ಗೊತ್ತಾಗುತ್ತೆ ಡೀಪ್ ಕರೆಕ್ಟ್ ಆಗಿದೆಯಾ. ಹಾಗೆ ಪಟ್ಟಿ ಆಗ್ಬೋದು. ಅಲ್ಲದೆ ನಾನು ಬ್ಯಾಕು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಫಿನಿಶಿಂಗ್ ಆಗಿರುತ್ತೆ, ಎಲ್ಲೂ ನಿಮಗೆ ಕಚ್ಚಾ ಬಿಟ್ಕೊಳ್ಳೋ ಥರ ಎಲ್ಲ ಇರಲ್ಲ. ಜಸ್ಟ್ ಈಗ ಹೆಮ್ ಮಾಡ್ಕೋಬೇಕು, ಇಲ್ಲೊಂದು ಹೆಮ್ ಮಾಡ್ಬೇಕಾಗತ್ತೆ. ಹಾಗೇನೆ ನಾನು ಥ್ರೆಡ್ ಪೈಪಿಂಗ್ ಹೇಳದ್ನಲ್ಲ, ಅಲ್ಲೊಂದು ಹೆಮ್ ಮಾಡ್ಕೊಂಡ್ರೆ ನಿಮಗೆ ತುಂಬಾನೇ ಪರ್ಫೆಕ್ಟ್ ಆಗಿ ರೆಡಿ ಆಗುತ್ತೆ. ಈ ವಿಡಿಯೋ ನಿಮಗೆಲ್ಲ ತುಂಬಾ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching, friends.